ಇದು ಕನ್ನಡಿಗರು ಮತ್ತು ಕರ್ನಾಟಕದ ಪಾಲಿಗೆ ಒಂದು ಹೆಮ್ಮೆಯ ಸುದ್ದಿ. ಟೈಮ್ ಹಂಡ್ರೆಡ್ ಕ್ಲೈಮೇಟ್ ವಿಶ್ವ ಪ್ರಸಿದ್ಧರ ಪಟ್ಟಿಯಲ್ಲಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರ ಹೆಸರು ಸೇರ್ಪಡೆ ಆಗ್ತಾ ಇದೆ. ಹೊಸ ಮತ್ತು ನವೀಕರಿಸಬಹುದಾದ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಹವಾಮಾನ ಬದಲಾವಣೆ ತಡೆದು ಸುಸ್ಥಿರತೆ ಕಾಪಾಡಿದ ಪ್ರಹ್ಲಾದ್ ಜೋಶಿ ಅಮೆರಿಕವನ್ನ ಹಿಂದಿಕ್ಕಿ ಭಾರತವೇ ಜಗತ್ತಿನ ಎರಡನೇ ಅತಿ ದೊಡ್ಡ ಸೋಲಾರ್ ಮಾರುಕಟ್ಟೆ, ಮಾಲಿನ್ಯವಿಲ್ಲದ ಇಂಧನ ಸಾಮರ್ಥ್ಯವನ್ನ ಹೆಚ್ಚಿಸಿದ ಪ್ರಹ್ಲಾದ್ ಜೋಶಿ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸತತ ಐದನೇ ಬಾರಿ ಎಂಪಿ ಆಗಿರ್ತಕ್ಕಂಥ ಜೋಶಿ ಅವರು ಟೈಮ್ ಹಂಡ್ರೆಡ್ ಕ್ಲೈಮೇಟ್ ಪಟ್ಟಿಯಲ್ಲಿ ಸ್ಥಾನ ಪಡೆದಿರತಕ್ಕಂಥ ಮೊದಲ ಭಾರತೀಯ ರಾಜಕಾರಣಿ ಇವರು. ವಿಶ್ವದ ಮಹಾನಾಯಕರ ಜೊತೆಗೆ ಸ್ಥಾನ ಪಡೆದಿರತಕ್ಕಂಥ ಕನ್ನಡಿಗ ಪ್ರಹ್ಲಾದ್ ಜೋಶಿ ಅವರು ಕನ್ನಡಿಗರಷ್ಟೇ ಅಲ್ಲ, ಇಡೀ ಭಾರತಕ್ಕೆ ಹೆಮ್ಮೆಯಿಂದ ಹೆಮ್ಮೆಯನ್ನ ತಂದ ಪ್ರಹ್ಲಾದ್ ಜೋಶಿ ವಿಶ್ವದ ಮೋಸ್ಟ್ ಪವರ್ಫುಲ್ ಲೀಡರ್ ಆಗಿ ಹೊರಹೊಮ್ಮಿರ್ತಕ್ಕಂಥ ಕನ್ನಡಿಗ ಅವರೇ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ಜಗತ್ತಲ್ಲಿ ಹವಾಮಾನ ಬದಲಾವಣೆ ತಡೆದು ಸುಸ್ಥಿರತೆ ಕಾಪಾಡುತ್ತಿರುವವರ ಕುರಿತು ಅಮೆರಿಕದ ನಿಯತಕಾಲಿಕೆ ಟೈಮ್ ಸಿದ್ಧಪಡಿಸಿರ್ತಕ್ಕಂಥ ಟೈಮ್ ಹಂಡ್ರೆಡ್ ಕ್ಲೈಮೇಟ್ ಎರಡ್ ಸಾವಿರದ ಇಪ್ಪತ್ತೈದು ಮೋಸ್ಟ್ ಪವರ್ಫುಲ್ ಲೀಡರ್ ಆ ಒಂದು ಪಟ್ಟಿಯಲ್ಲಿ ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಸ್ಥಾನ ಪಡೆದುಕೊಂಡಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಸತತ ಐದನೇ ಬಾರಿ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಇದೀಗ ಈ ವರ್ಷದ ಟೈಮ್ ಹಂಡ್ರೆಡ್ ಕ್ಲೈಮೇಟ್ ಪಟ್ಟಿಯಲ್ಲಿ ಪ್ರಭಾವಿ ನಾಯಕನ ಸ್ಥಾನ ಪಡೆದ ಮೊದಲ ಭಾರತೀಯ ರಾಜಕಾರಣಿ ಅನ್ನುವಂತಹ ಹೊಸ ದಾಖಲೆ ಸಹ ಬರೆದು ವಿಶ್ವದಾದ್ಯಂತ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. New York governor Kathy Hochul, Brazil ಅಧ್ಯಕ್ಷ ಲುಲಾ ಡಾ ಸಿಲ್ವಾ, ಸ್ಕಾಟ್ಲೆಂಡ್ ಇಂಧನ ಮತ್ತು ಹವಾಮಾನ ಸುಸ್ಥಿರತೆ ಖಾತೆಯ ಸಚಿವೆ ಗಿಲಿಯನ್ ಮಾರ್ಟಿನ್, ಗೂಗಲ್ನ ಮಾರುಕಟ್ಟೆ ಅಭಿವೃದ್ಧಿ ಅತ್ಯಾಧುನಿಕ ಇಂಧನ ಇಂಧನ ಕಾರ್ಯಕ್ಷಮತೆ ತಂಡದ ಮುಖ್ಯಸ್ಥ ಟೈಲರ್ ನಾರಿಸ್, ಜೆಪಿ ಮಾರ್ಗನ್ ಹವಾಮಾನ ಬದಲಾವಣೆಯ ಜಾಗತಿಕ ಮುಖ್ಯಸ್ಥೆ ಸಾರಾ ಕ್ಯಾಪ್ನಿಕ್, ಸೀಮನ್ಸ್ ಇಂಧನ ಸುರಕ್ಷಿತ ಸುಸ್ಥಿರತೆಯ ಜಾಗತಿಕ ಮುಖ್ಯಸ್ಥೆ ಇವಾ ರೈಸನ್ ಹ್ಯೂಬರ್, ಸಿಂಗಾಪುರದ ವಾತಾವರಣ ಮತ್ತು ಇಂಧನ ಕಾರ್ಯಕ್ಷಮತೆ ಸಚಿವೆ ಗ್ರೇಸ್ ಪೂ ಹವಾಯಿ ಹೆನ್ ಪ್ರಹ್ಲಾದ್ ಜೋಶಿ ಪಟ್ಟಿಯಲ್ಲಿ ಸ್ಥಾನ ಪಡೆದ ಪ್ರಮುಖರು. ಅದರಲ್ಲಿ ಒಂದು ಹೆಮ್ಮೆಯ ವಿಚಾರ ಅಂದ್ರೆ ನಮ್ಮ ಭಾರತೀಯ, ನಮ್ಮ ಕನ್ನಡಿಗ, ಹೆಮ್ಮೆಯ ರಾಜಕಾರಣಿ ಪ್ರಹ್ಲಾದ್ ಜೋಶಿ ಅವರು ಈ ಒಂದು ಪಟ್ಟಿಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ನಿಜಕ್ಕೂ ಖುಷಿ ಕೊಡುವಂತಹ ವಿಚಾರ. ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಜಗತ್ತಿನ ಹವಾಮಾನ ಸುಸ್ಥಿರತೆಗಾಗಿ ಸಚಿವ ಪ್ರಹ್ಲಾದ್ ಜೋಶಿ ಅವರ ಸಾರಥ್ಯದಲ್ಲಿ ಸೌರಶಕ್ತಿ ಮತ್ತು ನವೀಕರಿಸಬಹುದಾದಂತಹ ಇಂಧನ ಉತ್ಪಾದನೆಯತ್ತ ಭಾರತ ದಿಟ್ಟ ಹೆಜ್ಜೆ ಇರಿಸಿದೆ. ಇದಕ್ಕಾಗಿ ನೂರಾರು ರಾಷ್ಟ್ರಗಳು ಭಾರತದೊಂದಿಗೆ ಕೈ ಜೋಡಿಸಿವೆ. ದೆಹಲಿಯ ಭಾರತ್ ಮಂಟಪದಲ್ಲಿ ಮೊನ್ನೆ ಅಷ್ಟೇ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ರಾಷ್ಟ್ರಗಳು ಒಟ್ಟುಗೂಡಿಸಿ ಆಯೋಜಿಸಿರ್ತಕ್ಕಂಥ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಎಂಟನೇ ಅಧಿವೇಶನವೇ ಇದಕ್ಕೆ ಒಂದು ನೇರ ಸಾಕ್ಷಿ ಅಂತ ಹೇಳ್ಬೋದು.
Appreciate that it is helping the industries to reduce the emission.